ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ನಾಲ್ಕನೇ ಪ್ರಶ್ನೆನ ನೋಡೋಣ. Which of the following statements are correct about the Constitution of India? First statement ಬಂದ್ಬಿಟ್ಟು power of municipalities are given in part nine A of the Constitution. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು emergency provi provisions are given in the part eighteen of the Constitution. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು provisions related to amendment of Constitution are given in the part twenty of the Constitution ಅಂತ ಹೇಳಿ ಕೇಳಿದ್ದಾರೆ. Select the answers using code given below. So ಇದರಲ್ಲಿ ಬಂದ್ಬಿಟ್ಟು ನಮಗೆ ಗೊತ್ತಿದೆ ಎಪ್ಪತ್ತ ನಾಲ್ಕನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್. ಸೊ ಅದರಲ್ಲಿ municipalities municipalities as a self governing ಬಾಡೀಸನ್ನ establish ಮಾಡಿದ್ರು. ಅದರಲ್ಲಿ ಅದರ ಪವರ್ಸ್ನ ಪಾರ್ಟ್ ನೈನ್ ಎ ಅಂತ ಹೇಳಿ ಇಂಟ್ರಡ್ಯೂಸ್ ಮಾಡಿ ಅದನ್ನು ಸ್ಪೆಸಿಫೈ ಮಾಡಿದ್ರು. ಸೊ ಒಂದನೇ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ಅದೇ ರೀತಿಯಾಗಿ ಎಮರ್ಜೆನ್ಸಿ ಪ್ರಾವಿಷನ್ಸ್, ಎಮರ್ಜೆನ್ಸಿ ಬಂದ್ಬಿಟ್ಟು ನ್ಯಾಷನಲ್ ಎಮರ್ಜೆನ್ಸಿ ಇರ್ಬೋದು, ಸ್ಟೇಟ್ ಎಮರ್ಜೆನ್ಸಿ ಇರ್ಬೋದು ಅಥವಾ ಫೈನಾನ್ಷಿಯಲ್ ಎಮರ್ಜೆನ್ಸಿ ಇರ್ಬೋದು, ಅದನ್ನು ಪಾರ್ಟ್ ಹದಿನೆಂಟು ಅದರಲ್ಲೇ ಕಾನ್ಸ್ಟಿಟ್ಯೂಷನಲ್ಲಿ ಸ್ಪೆಸಿಫೈ ಆಗಿದೆ. ಅದೇ ರೀತಿಯಾಗಿ ಅಮೆಂಡ್ಮೆಂಟ್ ಟು ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ಮುನ್ನೂರ ಅರವತ್ತೆಂಟು ಏನು ಯೂಸ್ ಮಾಡ್ಕೊಂಡು ಕಾನ್ಸ್ಟಿಟ್ಯೂಷನ್ ಅಮೆಂಡ್ ಮಾಡೋ ಪವರ್ ಇದೆ ಅಲ್ಲ, ಅದನ್ನು ಪಾರ್ಟ್ ಟ್ವೆಂಟಿ ಆಫ್ the ಕಾನ್ಸ್ಟಿಟ್ಯೂಷನಲ್ಲಿ specify ಮಾಡಿದ್ದಾರೆ. ಸೊ ಮೂರು ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಇರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.